ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಇಂದಿನ ಶುಭೋದಯ. ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಸಂತಸದ ಸುದ್ದಿ ಅಂತ ಅನ್ಬೋದು. ತಾವು ಯಾರ್ಯಾರು ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ವಿಡಿಯೋ ಪೂರ್ತಿ ನೋಡಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಇವತ್ತಿನ ಮಾರುಕಟ್ಟೆ ಬೆಲೆ ಏನಾಗಿದೆ ನೋಡೋಣ. ತಾವೆಲ್ಲರೂ ಈ ವಿಡಿಯೋ ಪೂರ್ತಿ ನೋಡಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದಿನ ಯಶವಂತಪುರ ಬೆಂಗಳೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹಳೆ ಶುಂಠಿ ರೇಟು ನಾಲ್ಕು ಸಾವಿರದ ಮುನ್ನೂರು ರೂಪಾಯಿಯಿಂದ ಆರು ಸಾವಿರದ ಐದುನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಹಳೆ ಶುಂಠಿ ಅಂದರೆ ಹೋದ ವರ್ಷ ಬೆಳೆದಿದ್ದು, ಈ ಎಂಟು ತಿಂಗಳ ಆಚೆ ಬೆಳೆದಿದ್ದು. ಒಳ್ಳೆಯ ಮಾಹಿತಿ. ಶುಂಠಿ ಬೆಲೆ ಹೆಚ್ಚಿಗೆ ಆಗ್ಯದ ಅಂತ ಅನ್ಬೋದು ತಾವೆಲ್ಲರೂ. ಮತ್ತು ಹೊಸ ಶುಂಠಿ ನೋಡೋಣ ಬನ್ನಿ ಸ್ನೇಹಿತರೆ. ಎರಡು ಸಾವಿರದ ಆರುನೂರರಿಂದ ಎರಡು ಸಾವಿರದ ಒಂಬೈನೂರು ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಇಂದಿನ ಶುಂಠಿ ಮಾರುಕಟ್ಟೆ ಬೆಲೆ ಈ ರೇಟ್ ಆಗಿದೆ. ಶಿವಮೊಗ್ಗದಲ್ಲಿ ನೋಡೋದಾದರೆ ಹಿಮಾಚಲ ಮತ್ತು ರೆಗೋಡಿ ಜಿಂಜರ್ ರೇಟ್ ನೋಡೋದಾದರೆ, ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಹೊಸ ಶುಂಠಿ ನೋಡೋದಾದರೆ, ತಾವೆಲ್ಲರೂ ಹೊಸ ಶುಂಠಿ ರೇಟ್ ಎಷ್ಟೈತಿ ಎಷ್ಟೈತಿ ಕೇಳ್ತಾ ಇದ್ದೀರಿ. ಅದಕ್ಕೆ ನಾನು ವಿಡಿಯೋ ಮಾಡಿದ್ದೀನಿ, ನೋಡಿದ್ರಲ್ಲ ಸ್ನೇಹಿತರೆ. ಮತ್ತು ರೆಗೋಡಿ ಜಿಂಜರ್ ರೇಟ್ ಹೊಸ ಶುಂಠಿ ಇದಾದ್ರೂ ಪ್ರತಿ ಅರವತ್ತು ಕೆ ಜಿಗೆ ನೋಡೋದಾದರೆ ಎರಡು ಸಾವಿರದ ನಾನ್ನೂರ ಅರವತ್ತು ರೂಪಾಯಿಂದ ಮೂರು ಸಾವಿರದ ನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ರೇಟ್ ಟಾಪ್ ರೇಟ್. ಹೊಸ ಶುಂಠಿ ನ್ಯೂವಾ ಶುಂಠಿ ನೋಡೋದಾದರೆ ನ್ಯೂ ಜಿಂಜರ್ ರೇಟ್. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಮೈಸೂರು ಬಂಡಿಪಾಳ್ಯ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ನಾಲ್ಕು ಸಾವಿರದ ಎರಡು ಸಾವಿರದ ನಾನ್ನೂರು ಐವತ್ತು, ಎರಡು ಸಾವಿರದ ಏಳ್ನೂರು, ಎರಡು ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಮೈಸೂರು ಬಂಡೆಪಾಳ್ಯಲ್ಲಿ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ ಸ್ವಲ್ಪ ನಿನ್ನೆಕಿನ ಇವತ್ತು ಹೆಚ್ಚಿಗೆ ಆಗಿದೆ ಅಂತ ಅನ್ಬೋದು. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ಜಿಂಜರ್ ಕಾ ರೇಟ್ ಆಜ್ ಒಳ್ಳೆಯ ಮಾಹಿತಿ ಸರ್. ಸ್ನೇಹಿತರೆ, ಹಾಸನ್ ಮಾರುಕಟ್ಟೆಯಲ್ಲಿ ನೋಡೋದಾದರೆ ನಾ ಎರಡು ಸಾವಿರದ ಇನ್ನೂರು ರೂಪಾಯಿಯಿಂದ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ. ಮೂರು ಸಾವಿರ ಆಗಬೇಕಾಗಿತ್ತು, ಆಗಲಿಲ್ಲ. ಹೋದ ವಾರ ಇತ್ತು, ಸ್ವಲ್ಪ ಕಮ್ಮಿನೇ ಆಗ್ಯದ ಅಂತ ಅನ್ಬೋದು. ತಾವೆಲ್ಲರೂ ಡಿವೈಡ್ ಮಾಡ್ಕೊಂಡು ಬರಬೇಕು. ಹೆಂಗಂದರೆ ಶುಂಠಿ ದಪ್ಪ ದಪ್ಪ ಸಪ್ರೇಟ, ಚಿಕ್ಕ ಚಿಕ್ಕದು ಸಪ್ರೇಟ್ ಮಾಡ್ಕೊಂಡು ಬಂದರೆ ಒಳ್ಳೆ ರೇಟ್ ಸಿಗ್ತದಂತ ನಾವು ಹೇಳ್ಬೋದು. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು, ಎರಡು ಸಾವಿರದ ಏಳ್ನೂರು ರೂಪಾಯಿ ತನಕ ನಡೆದಿದ್ದೆ ನೋಡಿ ಸ್ನೇಹಿತರೆ ಇವತ್ತಿನ ಶುಂಠಿ ಮಾರ್ಕೆಟ್ ಬೆಲೆ.
ಬಹಳ ರೇಟ ಚೆನ್ನಾಗಿ ಆಗಿದೆ ಅಂತ ಅನ್ಬೋದು. ನಾನು ರೈತ, ನೀವು ರೈತರು, ನಾನೇನು ಬ್ರೋಕರ್ ಅಲ್ಲ. ಇವತ್ತಿನ ಬೆಳ್ಳುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. ಬೆಳ್ಳುಳ್ಳಿ ಅಂದರೆ ಇವತ್ತಿನ ಒಳ್ಳೆಯ ಮಾಹಿತಿ. ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು ಅಂದರೆ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ, ನಲವತ್ತೆರಡು ರೂಪಾಯಿಗೆ ಒಂದು ಕೆ ಜಿ, ಅರವತ್ತು ರೂಪಾಯಿಗೆ ಒಂದು ಕೆ ಜಿ, ಎಪ್ಪತ್ತೈದು ರೂಪಾಯಿಗೆ ಒಂದು ಕೆ ಜಿ, ಎಂಬತ್ನಾಲ್ಕು ರೂಪಾಯಿಗೆ ಒಂದು ಕೆ ಜಿ. ಪ್ರತಿ ಕ್ವಿಂಟಲ್ ನೋಡೋದಾದರೆ ಮೂರು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ನಾಲ್ಕು ಸಾವಿರದ ಇನ್ನೂರು, ಆರು ಸಾವಿರ ರೂಪಾಯಿ, ಏಳು ಸಾವಿರದ ಐದುನೂರು, ಎಂಟು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಬೆಳ್ಳುಳ್ಳಿ ಮಾರ್ಕೆಟ್ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಗಾರ್ಲಿಕಾ ರೇಟ್ ಈ ರೇಟ್ ಆಗ್ಯದ ನೋಡಿ ಸ್ನೇಹಿತರೆ. ಯಾಕಂದರೆ ಸ್ವಲ್ಪ ಡಿವೈಡ್ ಮಾಡ್ಕೊಂಡು ಬಂದಟ್ಟು ಒಳ್ಳೆ ಒಳ್ಳೆಯದು. ಆದಷ್ಟು ಮಟ್ಟಿಗೆ ದಪ್ಪ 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 ಚೆನ್ನಾಗಿದ್ದಿದ್ದು ನೋಡಿ. ಈ ರೀತಿ ಬೆಳ್ಳುಳ್ಳಿ ಒಂದೇ ಸೈಜ್ ಇದ್ದರೆ ರೇಟ್ ಇನ್ನೂರು ಮುನ್ನೂರು ರೂಪಾಯಿ ಜಾಸ್ತಿನೇ ಸಿಗ್ತದೆ, ಪುನಃ ಕಮ್ಮಿ ಸಿಗೋಕ್ಕಾಗಲ್ಲ. ತಾವು ಯಾರ್ಯಾರು ಇಡುವೆ ನೋಡಿದರೆ ಇಷ್ಟ ಆದರೆ ಲೈಕ್ ಮಾಡಿ.